ಸಂಕ್ರಾಂತಿ ಬಂತು, ಸುಗ್ಗಿ ಬಂತು, ಹಿಗ್ಗಿ ನಲಿದಾಡಿರೋ. ಸಂಕ್ರಾಂತಿ ಬಂತು, ಸುಗ್ಗಿ ಬಂತು, ಹಿಗ್ಗಿ ನಲಿದಾಡಿರೋ. ಸಂಕ್ರಾಂತಿ ಬಂತು, ಸುಗ್ಗಿ ಬಂತು, ಹಿಗ್ಗಿ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪ್ತಿ. ನಾನು 6ನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ನನ್ನ ಹೆಸರು ತನವದತ್ತ. ನಾನು 6ನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇದೀಗ ಇಂಚರ ದುರ್ಗಿಗುಡಿ ಟಿವಿಯಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆ ಮತ್ತು ಸಂಭ್ರಮ. ಭಾರತವನ್ನು ಹಬ್ಬಗಳ ದೇಶ ಎಂದು ಕರೆಯುತ್ತಾರೆ. ಪ್ರತಿಯೊಂದು ಹಬ್ಬದ ಆಚರಣೆಯ ಹಿಂದೆ ಸೂಕ್ತವಾದ ಧಾರ್ಮಿಕ ಹಿನ್ನೆಲೆ, ವೈಜ್ಞಾನಿಕ ಕಾರಣ ಅಥವಾ ಪೌರಾಣಿಕ ನಂಬಿಕೆಗಳಿರುತ್ತವೆ. ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಹೊಂದಿರುತ್ತವೆ.
ಭಾರತದ ಎಲ್ಲಾ ಪ್ರಮುಖ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿಯು ವಿಶೇಷವಾಗಿದ್ದು ಭಾರತಾದ್ಯಂತ ಆಚರಿಸಲಾಗುತ್ತದೆ. ಈ ಹಬ್ಬದ ಪ್ರಾಮುಖ್ಯತೆಯನ್ನು ನಾವು ವೈಜ್ಞಾನಿಕ ವಿಶ್ಲೇಷಣೆಯಿಂದ ಹಾಗೂ ಪ್ರಾಕೃತಿಕ ಸಹಸಂಬಂಧಗಳಿಂದ ಅರ್ಥೈಸಬಹುದಾಗಿದೆ.
ಈ ದಿನದಂದು ಸೂರ್ಯನ ಪಥಸಂಚಲನವು ಬದಲಾಗುವ ವೈಜ್ಞಾನಿಕ ಕಾರಣಗಳಿವೆ. ಸೂರ್ಯನು ರಾಶಿಯನ್ನು ಪ್ರವೇಶಿಸುವ ಮೂಲಕ ದಕ್ಷಿಣಾಯನದಿಂದ ಉತ್ತರಾಯಣ ಕಾಲದ ಆರಂಭಕ್ಕೆ ಮುನ್ನುಡಿಯಾಗುತ್ತದೆ.
ಪ್ರಾಮುಖ್ಯತೆ ಹೊಂದಿದ್ದು, ರೈತರು ಸರಿಸುಮಾರು 7-8 ತಿಂಗಳು ಸತತವಾಗಿ ವ್ಯವಸಾಯದಲ್ಲಿ ತೊಡಗಿದ್ದು, ಈ ಜನವರಿ ವೇಳೆಗೆ ಅವರ ದುಡಿಮೆಯ ಫಲ ರೈತರ ಕಣಜಗಳನ್ನು ತುಂಬುತ್ತದೆ. ಹಾಗಾಗಿ ಇದನ್ನು ಸುಗ್ಗಿ ಕಾಲ ಎಂದು ಸಂಭ್ರಮಿಸುತ್ತಾ ಸುಗ್ಗಿ ಹಬ್ಬವಾಗಿ ಆಚರಿಸಲಾಗುತ್ತದೆ.
ಈ ದಿನದಂದು ರೈತರು ತಾವು ಬೆಳೆದ ಬೆಳೆಗಳ ರಾಶಿ ಪೂಜೆ ಮಾಡುವುದು ಪದ್ಧತಿ. ಜೊತೆಗೆ ಶೇಂಗಾ, ಕಡಲೆ, ಕಬ್ಬು, ಭತ್ತ ಕಟಾವಿಗೆ ಬಂದಿರುತ್ತವೆ. ಹಾಗಾಗಿ ರೈತಾಪಿ ವರ್ಗ ತನ್ನ ದುಡಿಮೆಯ ಫಲವನ್ನು ಪಡೆದು ಅವುಗಳಿಂದ ಸಿಹಿ ಖಾದ್ಯಗಳನ್ನು ತಯಾರಿಸಿ ಭೂಮಿ ತಾಯಿಗೆ ನೈವೇದ್ಯ ಅರ್ಪಿಸುವ ಮೂಲಕ ಧನ್ಯತಾ ಭಾವವನ್ನು ಮೆರೆಸುವ ಸಂಸ್ಕೃತಿಯ ಸಂಕೇತವಾಗಿದೆ.
ಮತ್ತೊಂದು ವಿಶೇಷತೆ ಎಂದರೆ ಕಿಚ್ಚು ಹಾಯಿಸುವುದು. ಇಲ್ಲಿ ದನಕರುಗಳನ್ನು
ಬೆಂಕಿಯಲ್ಲಿ ಜಿಗಿಸುವುದು. ಏಕೆಂದರೆ ಈ ಜನವರಿ ವೇಳೆಗಾಗಲೇ ಚಳಿಗಾಲವಿರುತ್ತದೆ. ಆಗ ಕೃಷಿ ಕೆಲಸವೆಲ್ಲ ಮುಗಿದು ದನಕರುಗಳಿಗೆ ವಿಶ್ರಾಂತಿ ಸಿಕ್ಕಿರುತ್ತದೆ. ಜೊತೆಗೆ ಇವುಗಳ ಮೈಯಲ್ಲಿ ಜಿಗಣೆಯಂತಹ ಕ್ರಿಮಿಗಳು ಸೇರುತ್ತವೆ. ಇವುಗಳನ್ನು ತೊಲಗಿಸುವ ನೆಪದಲ್ಲಿ ಕಿಚ್ಚು ಹಾಯಿಸುವ ಸಂಪ್ರದಾಯದಿಂದ ಜಾನುವಾರುಗಳ ನೆಮ್ಮದಿಗೆ.
ಇದೇ ರೀತಿ ಈ ಚಳಿಗೆ ನಮ್ಮ ಚರ್ಮವೂ ಒಡೆದಿರುತ್ತದೆ. ನಮ್ಮ ದೇಹಕ್ಕೆ ಕೊಬ್ಬಿನಾಂಶದ ಜೊತೆಗೆ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಕೊಬ್ಬಿನಾಂಶವಿರುವ ಶೇಂಗಾ, ಎಳ್ಳು, ಕೊಬ್ಬರಿ ಜೊತೆ ಬೆಲ್ಲ ಕಡಲೆಗಳನ್ನು ಸೇರಿಸಿದ ಸಂಕ್ರಾಂತಿ ಎಳ್ಳು ಬೆಲ್ಲ ಎಂಬ ಹೆಸರಿನಲ್ಲಿ ಹಬ್ಬದ ವಿಶೇಷ ಸಿಹಿ ಖಾದ್ಯವಾಗಿ ಸೇವನೆ ಮಾಡಲಾಗುತ್ತದೆ. ಜೊತೆಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನು ಮಾತಾಡೋಣ ಎಂದು ಒಬ್ಬರಿಗೊಬ್ಬರು ಹಂಚುತ್ತಾ ಹಾರೈಸುತ್ತಾ ಸಂಭ್ರಮಿಸುತ್ತಾರೆ. ಎಳ್ಳು ಬೀರುವ ಕಾರ್ಯಕ್ರಮವೆಂಬ ಸಂಪ್ರದಾಯದ ಹೆಸರಿನಲ್ಲಿ ಸಾಮಾಜಿಕ ಸೌಹಾರ್ದತೆಯ ಸಂದೇಶವನ್ನು ಸಾರುತ್ತಾರೆ.
ಈ ಹಬ್ಬವು ಧಾರ್ಮಿಕ ಮತ್ತು ಪುರಾಣದ ಹಿನ್ನೆಲೆಯಲ್ಲಿ ಹೇಳುವುದಾದರೆ, ಉತ್ತರಾಯಣ ಕಾಲವು ಶ್ರೇಷ್ಠ ಸಮಯವಾಗಿದೆ. ಇದು ಅತ್ಯಂತ ಪುಣ್ಯಕಾಲ, ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆಗಳಿವೆ. ಆದ್ದರಿಂದ ಮಹಾಭಾರತದ ಕುರು ಹಿರಿಯರಾದ ಇಚ್ಛಾಮರಣಿಯಾದ ಭೀಷ್ಮಾಚಾರ್ಯರು ತನಗೆ ಚುಚ್ಚಿದ ಶರಗಳ ಮೇಲೆ ಮಲಗಿ ಎಲ್ಲಾ ನೋವುಗಳನ್ನು ಸಹಿಸಿಕೊಂಡು ಇದೇ ಉತ್ತರಾಯಣ ಪುಣ್ಯಕಾಲಕ್ಕಾಗಿ ಕಾದು ಪ್ರಾಣ ಬಿಟ್ಟರು. ಹೀಗೆ ಇನ್ನು ಅನೇಕ ಪೌರಾಣಿಕ ಮತ್ತು ಧಾರ್ಮಿಕ ಹಿನ್ನೆಲೆಗಳನ್ನು ಪಟ್ಟಿ ಮಾಡಬಹುದಾಗಿದೆ.
ಈ ಎಲ್ಲ ವಿಶೇಷಗಳ ಜೊತೆಗೆ ಈ ಹಬ್ಬವನ್ನು ಗಾಳಿಪಟವನ್ನು ಹಾರಿಸುವ ಸಂಪ್ರದಾಯದೊಂದಿಗೆ ಮಕ್ಕಳು ವಯಸ್ಕರೆಂಬ ಭೇದ ಭಾವವಿಲ್ಲದೆ ಸಂಭ್ರಮಿಸುತ್ತಾರೆ. ಹಾಗೂ ಕೋಲಾಟ, ಸುಗ್ಗಿ ನೃತ್ಯಗಳಂತಹ ಮನೋರಂಜನಾ ಚಟುವಟಿಕೆಗಳನ್ನು ಊರು ಕೇರಿಗಳಲ್ಲಿ ಏರ್ಪಡಿಸುತ್ತಾರೆ. ಸಾಮಾಜಿಕ ಸಹಬಾಂಧವ್ಯಕ್ಕೆ ಒತ್ತು ಕೊಟ್ಟು ಹಬ್ಬದ ಸಂತೋಷವನ್ನು ಇಮ್ಮಡಿಗೊಳಿಸುತ್ತಾರೆ.
ಹಾಗಾಗಿ ಮಕರ ಸಂಕ್ರಾಂತಿ ಹಬ್ಬವು ಬೇರೆಲ್ಲ ಹಬ್ಬಗಳಿಂದ ಅತ್ಯಂತ ಹೆಚ್ಚು ಮಹತ್ವಪೂರ್ಣ ವಿಶೇಷತೆಗಳನ್ನು ಒಳಗೊಂಡಿದ್ದು, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಸಂಭ್ರಮ ಸಡಗರವನ್ನು ಹೆಚ್ಚಿಸುವ ಹಬ್ಬವಾಗಿದೆ. ಸುಗ್ಗಿ ಹಬ್ಬವಾಗಿ, ಭೋಗಿ ಹಬ್ಬವಾಗಿ, ಜಾನುವಾರುಗಳ ಹಬ್ಬವಾಗಿ, ವೈಜ್ಞಾನಿಕ, ಧಾರ್ಮಿಕ, ಪೌರಾಣಿಕ ಹಾಗೂ ಸಾಮಾಜಿಕ ಮೌಲ್ಯಗಳನ್ನು ಬೆಳೆಸುವ ಹಬ್ಬವಾಗಿದೆ. ಧನ್ಯವಾದಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನು ಮಾತಾಡೋಣ.
ಬಂತು ಸಂಕ್ರಾಂತಿ.
ಸುಗ್ಗಿ ಹಬ್ಬದ ಸಂಭ್ರಮ ತಂತು. ಎಳ್ಳು.
ಬೆಲ್ಲ ತಿನ್ನೋಣ, ಒಳ್ಳೆ ಮಾತಾಡೋಣ, ಎಲ್ಲರಿಗೂ ಸುಖ ಶಾಂತಿ ಹರಸೋಣ.
ಮೈ ತೊಳೆದು ಸಿಂಗರಿಸಿದ ಹೋರಿ ರಾಸು, ಕೊಂಬಿಗೆ ಬಣ್ಣ, ಕೊರಳಿಗೆ ಗೆಜ್ಜೆಯ ಸೊಗಸು, ಬಾಸಿಂಗ ಹೂಮಾಲೆಗಳಿಂದ ಮೆರೆಯುತ್ತ ನಿಂತಿದೆ. ಕಿಚ್ಚನು ಹಾಯಿಸಿ ಸಂಭ್ರಮಿಸೋಣ, ದೃಷ್ಟಿದೋಷ ಕಳೆಯುತ್ತಲಿದೆ. ಗೋಮಾತೆಯ ಪೂಜಿಸೋಣ, ಕೃಷಿ ಸಂಪತ್ತು ಬೇಡೋಣ, ನಮ್ಮ ಬದುಕಿನ ಆಧಾರಕ್ಕೆ ಗೌರವ ನೀಡೋಣ.
ಬಂತು ಬಂತು ಸಂಕ್ರಾಂತಿ, ಎಲ್ಲರಿಗೂ ಸುಖ ಶಾಂತಿ ಹರಸೋಣ.
ಮನೆಯಂಗಳದಿ ಚಿತ್ತಾರದ ರಂಗೋಲಿ, ಸಿಹಿ ಪೊಂಗಲ್ ಘಮದಲ್ಲಿ ಅರಳಿದೆ ಮೊಗ್ಗು ಮಲ್ಲಿಗೆ. ಬಾನಲಿ ಬಣ್ಣದ ಗಾಳಿಪಟಗಳ ಹಾರಾಟ, ಮಕ್ಕಳ ಮೊಗದಲ್ಲಿ ಸಂತಸದ ಓಟ. ಎಳ್ಳು ಬೆಲ್ಲದೊಂದಿಗೆ ಸಕ್ಕರೆ ಅಚ್ಚು ಹಂಚೋಣ, ದ್ವೇಷ ಮರೆತು ಪ್ರೀತಿಯ ಸ್ನೇಹವ ಬೆಸೆಯೋಣ. ಬಂತು ಬಂತು ಸಂಕ್ರಾಂತಿ, ಸುಗ್ಗಿ ಹಬ್ಬದ ಸಂಭ್ರಮ ತಂತು. ಎಳ್ಳು ಬೆಲ್ಲ ತಿನ್ನೋಣ, ಒಳ್ಳೆ ಮಾತಾಡೋಣ, ಎಲ್ಲರಿಗೂ ಸುಖ ಶಾಂತಿ ಹರಸೋಣ.
ಬಂತು ಬಂತು ಸಂಕ್ರಾಂತಿ,
ಮನೆ ಮನೆಗೂ ಸಂತಸ ತಂತು.
ಭೂಮಿಗೆ ಪೂಜೆ ಗಣಪನ ಪೂಜೆ, ಧಾನ್ಯಕ್ಕೆ ಪೂಜೆ, ಬಸವನ ಪೂಜೆ.
ರಂಗೋ ರಂಗು ಹಳ್ಳಿ ರಂಗೋಲಿ, ತೆಂಗು ಕಂಗು ಚಿಕೋ ಜೋಕಾಲಿ. ರಂಗೋ ರಂಗು ಹಳ್ಳಿ ರಂಗೋಲಿ, ತೆಂಗು ಕಂಗು ಚಿಕೋ ಜೋಕಾಲಿ.
ಎಳ್ಳು ಬೆಲ್ಲ ತಿನ್ನೋಣ, ಒಳ್ಳೆ ಮಾತಾಡೋಣ, ಎಲ್ಲರಿಗೂ ಸುಖ ಶಾಂತಿ ಹರಸೋಣ. ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ.
ಅದು ಬೇಡ ಬಿಡು, ಬೇಡ, ಓಯ್, ಮಾಡ್ಬೇಡ.
ಸಂಕ್ರಾಂತಿ ಬಂತು.